ಹಾಯ್ ಗೆಳೆಯರೇ, ನಮ್ಮ ಚಾನೆಲ್ಗೆ ಸ್ವಾಗತ. ಕುಡಿದ ನಶೆಯಲ್ಲಿ ಸೆರಗು ಹಿಡಿದು ಬಿಟ್ಟೆ. ಅಷ್ಟೊತ್ತಿಗೆ ಅವರು ಹಿಂದೆ ಸರಿದರು. ಅವರ ಸೌಂದರ್ಯ ಕಂಡು ನನಗೆ ತಡೆದುಕೊಳ್ಳೋಕೆ ಆಗದೆ ನಶೆಯಲ್ಲಿ ಅವರನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಬಿಟ್ಟೆ. ನೆಕ್ಸ್ಟ್ ಟೈಮ್ ಬರುವಾಗ ಹೆಲ್ಮೆಟ್ ತಗೊಂಡ ಬಾ, ಇಲ್ಲ ಅಂದ್ರೆ ನನಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ಲು. ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿ ಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎಂಟು ಒಂಬತ್ತು ಒಂಬತ್ತು ಒಂದು ಒಂದು ಎರಡು. ನಾನು ರೋಹಿತ್. ಇವತ್ತು ನನ್ನ ಜೀವನದಲ್ಲಿ ನಡೆದ ಒಂದು ಘಟನೆ ಬಗ್ಗೆ ಹೇಳುತ್ತಾ ಇದ್ದೇನೆ. ನಾನು ಇಪ್ಪತ್ಮೂರು ವರ್ಷದನಾಗಿದ್ದು ಕೊಡಗಿನವನು. ನನ್ನ ಅಣ್ಣನ ಹೆಸರು ಜಗದೀಶ್. ಅವನಿಗೆ ಮದುವೆಯಾಗಿ ಆರು ತಿಂಗಳು ಆಗಿದೆ. ನನ್ನ ಅತ್ತಿಗೆ ನೋಡಲು ಸುಂದರಳಾಗಿದ್ದು ಅವಳ ನಡವಳಿಕೆ ಕೂಡ ಅಷ್ಟೇ ಸುಂದರ. ಅಣ್ಣ ಹಾಗೂ ಅತ್ತಿಗೆ ತುಂಬಾ ಸಂತೋಷದಿಂದ ಸಂಸಾರ ಮಾಡುತ್ತಿದ್ದಾರೆ. ನಮ್ಮ ಮನೆಯಲ್ಲಿ ಒಂದೇ ಕೊಠಡಿ ಇದ್ದುದರಿಂದ ಕೆಲವೊಮ್ಮೆ ರಾತ್ರಿ ಅಣ್ಣ ಅತ್ತಿಗೆ ಮಾತಾಡುವ ಶಬ್ದಗಳು ಕೇಳಿಸುತ್ತಿದ್ದವು. ಅಷ್ಟು ಒಳ್ಳೆಯ ಸಂಬಂಧ ಅವರದ್ದು. ನಾನು ಕೂಡ ಮದುವೆಯಾಗುವಾಗ ನನಗೂ ಅಂತಹ ಹೆಂಡತಿ ಸಿಗಬೇಕು ಎಂದು ಕನಸು ಕಾಣುತ್ತಿದ್ದೆ. ಆದರೆ ಒಂದು ದಿನ ಆನಂದದ ಜೀವನದಲ್ಲಿ ದೊಡ್ಡ ಆಘಾತ ಸಂಭವಿಸಿತು. ಅಣ್ಣ ಆಫೀಸಿನಿಂದ ಮನೆಗೆ ಬರುತ್ತಿದ್ದಾಗ ಹೂವು ಮತ್ತು ತರಕಾರಿ ತಂದು ಜೊತೆಗೆ ಬೇಕರಿಯಿಂದ ಏನಾದರೂ ತಂದುಕೊಡಬೇಕೆಂದು ಗಾಡಿ ನಿಲ್ಲಿಸಿದ. ಅದೇ ಸಂದರ್ಭದಲ್ಲಿ ಆತ ಹಠಾತ್ತಾಗಿ ಮೂರ್ಛೆ ಹೋಗಿ ನೆಲಕ್ಕೆ ಬಿದ್ದು ಬಿಟ್ಟ. ಆಸ್ಪತ್ರೆಗೆ ಸೇರಿಸಿದರು. ಈ ಸುದ್ದಿಯನ್ನು ಕೇಳಿದ ಅತ್ತಿಗೆ ತಲೆಸುತ್ತಿ ನೆಲಕ್ಕೆ ಬಿದ್ದಳು. ನಾನು ಅವಳಿಗೆ ನೀರು ಚಿಮುಕಿ ಎಬ್ಬಿಸಿ ಧೈರ್ಯ ತುಂಬಿ ಅತ್ತಿಗೆ, ಅಣ್ಣನಿಗೆ ಏನೂ ಆಗಲ್ಲ, ಆತ ಖಂಡಿತ ಗುಣಮುಖನಾಗ್ತಾನೆ ಎಂದು ಸಮಾಧಾನಪಡಿಸುತ್ತಿದ್ದೆ. ಆದರೆ ಅವಳು ನಿರಂತರವಾಗಿ ಅಳುತ್ತಾ ಇದ್ದಳು. ಈ ಘಟನೆಯ ಕುರಿತು ನನ್ನ ತಾಯಿಗೆ ಕರೆ ಮಾಡಿ ತಿಳಿಸಿದಾಗ ಅವಳು ತಕ್ಷಣ ಕಂಗಾಲಾಗಿ, ಎಷ್ಟು ಚೆನ್ನಾಗಿತ್ತು ಈ ಸಂಸಾರ, ಯಾರ ಕಣ್ಣು ಬಿತ್ತೋ ಎಂದು ಎದೆಬಡಿದುಕೊಂಡು ಅಳತೊಡಗಿದಳು. ನಾನು ಅವರಿಬ್ಬರಿಗೂ ಧೈರ್ಯ ಹೇಳಿ ಆಸ್ಪತ್ರೆಗೆ ಕರೆದುಕೊಂಡು ಹೋದೆ. ಅಲ್ಲಿಗೆ ಹೋದಾಗ ಡಾಕ್ಟರನ್ನು ಭೇಟಿ ಮಾಡಿ ಅಣ್ಣನ ಸ್ಥಿತಿ ಬಗ್ಗೆ ಕೇಳಿದಾಗ ಅವರು ಹೇಳಿದರು, ಅವರು ಬಿದ್ದ ರಭಸಕ್ಕೆ ತಲೆಗೆ ಗಂಭೀರ ಪೆಟ್ಟಾಗಿದೆ, ಮಿದುಳಿನಲ್ಲಿ ರಕ್ತಸ್ರಾವವಾಗಿದೆ, ಪರಿಸ್ಥಿತಿ ತೀವ್ರವಾಗಿದೆ, ನಾವು ಎಲ್ಲ ಪ್ರಯತ್ನ ಮಾಡುತ್ತಿದ್ದೇವೆ. ಒಂದು ವೇಳೆ ಅವರು ಬದುಕಿದರೂ ಸಹಜ ಸ್ಥಿತಿಗೆ ಬರುವುದಕ್ಕೆ ಬಹಳ ಕಾಲ ಬೇಕಾಗಬಹುದು. ನಾವು ಮನಸ್ಸಿಗೆ ಭಾರ ಮಾಡಿಕೊಂಡು ದೇವರ ಮೊರೆ ಹೋಗಿ ಅಣ್ಣನ ಗುಣಮುಖತೆಗಾಗಿ ಪ್ರಾರ್ಥಿಸುತ್ತಿದ್ದೇವೆ. ಮಾಡಿಕೊಳ್ಳಲಾರ ಯಾರಾದರೂ ಅವನ ಜೊತೆ ಇರಲೇಬೇಕು ಅಂತ ಹೇಳಿಬಿಟ್ಟರು. ಇದನ್ನು ಕೇಳಿ ಅತ್ತಿಗೆ ಹಾಗೂ ಅಮ್ಮ ಬಿಕ್ಕಿಸಿ ಬಿಕ್ಕಿಸಿ ಅಳತೊಡಗಿದರು. ನಾನೂ ಕೂಡ ದಿಕ್ಕು ತೋಚದಂತಾಗಿ ಕೊನೆಗೆ ಸುಮ್ಮನಾದೆ. ಹೀಗೆ ಕೆಲವು ದಿನಗಳಾದ್ಮೇಲೆ ಅಣ್ಣ ಹಾಸ್ಪಿಟಲ್ನಲ್ಲೇ ಇದ್ದ. ಮನೆಯಲ್ಲಿ ಕೆಲವೊಮ್ಮೆ ನಾನು ಹಾಗೂ ಅತ್ತಿಗೆ ಇರ್ತಾ ಇದ್ದೆ. ಅತ್ತಿಗೆ ಮಾತ್ರ ಮನೆಯಲ್ಲಿ ಒಂಟರಾಗಿ ಇದ್ದರೂ ಅಣ್ಣನ ಬಗ್ಗೆ ಸದಾಕಾಲ ಚಿಂತಿಸುತ್ತಾ ಇದ್ದಳು. ಅಮ್ಮ ಅಣ್ಣನ ಜೊತೆ ಆಸ್ಪತ್ರೆಯಲ್ಲಿ ಇದ್ದಳು.
ಈ ಸಂದರ್ಭದಲ್ಲಿ ನಾನು ಅತ್ತಿಗೆಗೆ ಎಲ್ಲ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದೆ. ಹೀಗಾಗಿ ಅವರೊಂದಿಗೆ ಹತ್ತಿರವಾಗಿದ್ದೆ. ಆದರೆ ಅತ್ತಿಗೆ ಅಣ್ಣನ ಜೀವನ ಕಂಡು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿಬಿಟ್ಟಿತ್ತು. ಈ ನಡುವೆ ಅಣ್ಣ ತೀರಿಕೊಂಡು ಬಿಟ್ಟ. ಅದೇ ಕೊರಗಿನಲ್ಲಿ ಅಮ್ಮನೂ ಹೋಗಿಬಿಟ್ಟಳು. ಮನೆಗೆ ಬಂದು ಬಾಳಿದಾಗ ಎಲ್ಲರೂ ಬಂದು ಹೋಗುತ್ತಾ ಇದ್ದರು. ಹೀಗೆ ಮೂರು ತಿಂಗಳು ಕಳೆದವು. ಅತ್ತಿಗೆಗೆ ನಮ್ಮ ಸಂಬಂಧಿಕರು ಬೇರೆ ಮದುವೆ ಮಾಡಿಕೊಂಡು ಬಿಡು, ಇನ್ನೂ ಚಿಕ್ಕ ವಯಸ್ಸು, ಸುಮ್ಮನೆ ಯೌವನ ಹಾಳು ಮಾಡಿಕೊಳ್ಳಬೇಡ ಎಂದು ಸಲಹೆ ನೀಡುತ್ತಾ ಇದ್ದರು. ಆದರೆ ಅತ್ತಿಗೆ ಮಾತ್ರ ಇದು ನನ್ನ ಗಂಡನ ಮನೆ, ಅವರು ನನ್ನ ಜೊತೆ ಇರಲಿ ಬಿಡಲಿ, ನಾನು ಅವರನ್ನು ಪ್ರೀತಿಸುತ್ತೇನೆ ಎಂದು ಹೇಳುತ್ತಿದ್ದಳು. ನಾನು ಇದನ್ನೆಲ್ಲ ಕಂಡು ದುಃಖಿತರಾಗಿದ್ದೆ. ಕೆಲವೊಮ್ಮೆ ಗುಂಡು ಹಾಕಿಕೊಂಡು ಬಂದು ಸುಮ್ಮನೆ ಮಲಗಿಬಿಡುತ್ತಿದ್ದೆ. ಒಂದು ದಿನ ರಾತ್ರಿ ಅತ್ತಿಗೆ ಅಣ್ಣನ ಫೋಟೋ ನೋಡುತ್ತಾ ಮೇಲ್ಗಡೆ ಓಪನ್ ಕಾರಿಡಾರಿನಲ್ಲಿ ಕೂತಿದ್ದಳು. ಆಗ ಜೋರಾಗಿ ಮಳೆ ಬಂದಿಬಿಟ್ಟಿತು. ಆದರೆ ಅತ್ತಿಗೆ ಮಾತ್ರ ಅಣ್ಣನ ಫೋಟೋ ನೋಡುತ್ತಾ ಹಾಗೆ ಕೂತಿದ್ದರು. ಮಳೆ ಬರುವಾಗಲೂ ಅವಳು ಲೆಕ್ಕಿಸದೆ ತನ್ನದೇ ಯೋಚನೆಯಲ್ಲಿ ಮುಳುಗಿಕೊಂಡಿದ್ದಳು. ನಾನು ಅತ್ತಿಗೆ, ಅಷ್ಟೊಂದು ಮಳೆ ಬರುತ್ತಿದೆ, ನೀವು ಹೊರಗಡೆ ನಿಂತಿದ್ದೀರಲ್ಲ, ಒಳಗೆ ಬಾ ಎಂದು ಕೇಳಿದರೂ ಬರಲೇ ಇಲ್ಲ. ಅವರ ಸ್ಥಿತಿಯನ್ನು ನೋಡಿ ಭಾವುಕರಾದೆ. ಅವರು ತಮ್ಮ ಗಂಡನನ್ನು ಮನಸ್ಸಿಗೆ ಹಚ್ಚಿಕೊಂಡಿದ್ದಾರೆ ಎಂಬುದು ನನಗೆ ಅರ್ಥವಾಯಿತು. ಕೊನೆಗೆ ನಾನು ಅವರ ಕೈ ಹಿಡಿದು ಎಬ್ಬಿಸಿ, ಮಳೆ ಬರುತ್ತಿದೆ, ನೀವು ಹೀಗೆ ಮಾಡಿದ್ರೆ ಹೇಗೆ, ಈ ಮನೆ ನೀವು ಹಿರಿಸಬೇಡಿ ಎಂದು ಕೇಳಿ ಅವರನ್ನು ಒಳಗಡೆ ಕರೆದುಕೊಂಡು ಬಂದೆ. ಆ ದಿನ ಮೊದಲ ಬಾರಿಗೆ ನಾನು ಅವರ ಕೈ ಹಿಡಿದಿದ್ದೆ. ಆ ಮಳೆಯಲ್ಲಿ ಮೃದುವಾದ ಸ್ಪರ್ಶ ನನಗೆ ಬೇರೆ ಅನುಭವ ಕೊಟ್ಟುಬಿಟ್ಟಿತು. ಅತ್ತಿಗೆ ಬಗ್ಗೆ ನನಗೆ ಮನಸ್ಸಿನಲ್ಲಿ ಏನೇನೋ ಭಾವನೆಗಳು ಬರೋಕೆ ಶುರುವಾದವು. ಮರುದಿನ ಅತ್ತಿಗೆ ಅಪ್ಪ ಮನೆಗೆ ಬಂದಿದ್ದರು. ನಿನಗೇನು ಕಡಿಮೆಯಾಗಿದೆ? ನೀನು ಈಗಲೂ ಮನಸ್ಸು ಮಾಡಿ ನಮ್ಮ ಮನೆಗೆ ಬಾ. ನಿನಗೆ ಇನ್ನೊಂದು ಮದುವೆ ಮಾಡಿಸುವ ಜವಾಬ್ದಾರಿ ನನ್ನದು. ಜೀವನದಲ್ಲಿ ಹೀಗೆ ಕೊರಗುತ್ತಾ ಕೂರಬೇಡ. ನಮ್ಮ ಮನೆಗೆ ಬಾ, ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದರು. ಆದರೆ ಅಣ್ಣ ತೀರಿ ಹೋಗಿ ಅದಾಗಲೇ ಎರಡು ತಿಂಗಳು ಆಗಿತ್ತು. ಹಾಗಾಗಿ ಅತ್ತಿಗೆ ಅವರಪ್ಪನಿಗೆ ಏನು ಹೇಳಬೇಕು ಎಂದು ತಿಳಿಯದೆ ಏನನ್ನೂ ಮಾತನಾಡದೆ ಸುಮ್ಮನೆ ಕೂತಿದ್ದರು. ಆಮೇಲೆ ಆ ದಿನ ಸಂಜೆ ಅವರಪ್ಪ ಹೋಗಿಬಿಟ್ಟರು. ಮನೆಯಲ್ಲಿ ನಾನು ಹಾಗೂ ಅತ್ತಿಗೆ ಮಾತ್ರ ಇದ್ದೆವು. ನಾನು ಅವಳನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಅವರಪ್ಪನನ್ನು ಅವರ ಊರಿಗೆ ಕಳುಹಿಸಿದೆ. ಇದನ್ನೆಲ್ಲ ನೋಡಿಕೊಂಡು ನನಗೆ ತಲೆ ಕೆಟ್ಟಂತಾಯಿತು. ಫ್ರೆಂಡ್ಸ್ ಜೊತೆ ಹೋಗಿ ಎಣ್ಣೆ ಹೊಡೆಯೋಕೆ ಕೂತಾಗ ನನ್ನ ಫ್ರೆಂಡ್ ಒಬ್ಬ ನಾನು ನನ್ನ ಹುಡುಗಿ ಜೊತೆ ಸುಖ ಅನುಭವಿಸಿದ್ದೇನೆ ಎಂದು ಹೇಳ್ತಾ ಇದ್ದ. ನನಗೂ ವಯಸ್ಸು ಇಪ್ಪತ್ಮೂರು ಅಲ್ವಾ? ಅದನ್ನು ಕೇಳಿಸಿಕೊಂಡು ಏನಾದರೂ ಮಾಡಿ ನಾನು ಕೂಡ ಒಮ್ಮೆ ಸುಖ ಅನುಭವಿಸಬೇಕು ಎಂದು ತೀರ್ಮಾನಿಸಿಕೊಂಡೆ. ಅದೇ ವಿಚಾರದಲ್ಲಿ ಮನೆಗೆ ಹೊರಟೆ. ಕುಡಿದುಕೊಂಡು ಬಂದ ನನ್ನನ್ನು ಕಂಡ ಅತ್ತಿಗೆ, ಏನಿದು?
ಕುಡಿದುಕೊಂಡು ಬಂದಿದ್ದೀಯಾ? ಅಣ್ಣ ಹೇಳುವರು ಕೇಳುವರು ಯಾರಿಲ್ಲವಾ ನಿಂಗೆ? ನಾನಿನ್ನೂ ಬದುಕಿದ್ದೇನೆ ಎಂದು ಕಿಡಿಗೇಡಿಯಾಗಿ ಹೇಳಿದರು. ನಾನು ನಶೆಯಲ್ಲಿ ಕುಡಿದಿಲ್ಲ ಅಂತ ತೂರಾಡುತ್ತಾ ಮನೆಯೊಳಗೆ ಹೋಗಿ ಬಟ್ಟೆ ತೆಗಿತಾ ಇದ್ದೆ. ಆಗ ಅತ್ತಿಗೆ, ಮನೆ ಪರಿಸ್ಥಿತಿ ಹೀಗಿರುವಾಗ ನೀನು ಈ ರೀತಿ ಕುಡಿದುಕೊಂಡು ಬರುವುದು ಸರಿಯಲ್ಲ, ಇಂತಹ ಪರಿಸ್ಥಿತಿಯಲ್ಲಿ ನೀನು ಕುಡಿಯುವುದು ಎಷ್ಟು ಸರಿ ಎಂದು ಕೋಪದಿಂದ ಮಾತನಾಡುತ್ತಾ ಇದ್ದಳು. ಕೊನೆಗೆ ನನಗೆ ಸಿಟ್ಟು ಬಂದು ಅತ್ತಿಗೆ, ನಾನು ಏನು ಮಾಡಲಿ ಹೇಳಿ? ನಿಮ್ಮ ಪರಿಸ್ಥಿತಿಯನ್ನೆಲ್ಲ ಕಂಡು ನನಗೆ ತಲೆ ಕೆಟ್ಟಂತಾಗಿದೆ. ನನ್ನ ಕೈಯಿಂದ ಏನು ಮಾಡಲು ಆಗದೆ ಯೋಚನೆಯಲ್ಲೇ ನಾನು ಹೀಗೆ ಕುಡಿದು ಬಂದೆ. ದಯವಿಟ್ಟು ತಪ್ಪು ತಿಳಿದುಕೊಳ್ಳಬೇಡಿ ಎಂದು ಹೇಳುತ್ತಾ ಅತ್ತಿಗೆ ಹತ್ತಿರ ಹೋಗಿಬಿಟ್ಟೆ. ಅತ್ತಿಗೆ ಹಿಂದೆ ಸರಿಯಬೇಕಾದರೆ ನಾನು ಅವರ ಕೈ ಹಿಡಿಯೋಕೆ ಹೋಗಿ ಕುಡಿದ ನಶೆಯಲ್ಲಿ ಸೆರಗು ಹಿಡಿದು ಬಿಟ್ಟೆ. ಅಷ್ಟೊತ್ತಿಗೆ ಅವರು ಹಿಂದೆ ಸರಿದರು. ಅವರ ಸೌಂದರ್ಯ ಕಂಡು ನನಗೆ ತಡೆದುಕೊಳ್ಳೋಕೆ ಆಗದೆ ನಶೆಯಲ್ಲಿ ಅವರನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಬಿಟ್ಟೆ. ಆಕೆ ತಪ್ಪಿಸಿಕೊಳ್ಳಲಾಗದೆ ಕಂಗಾಲಾಗಿ ನನ್ನನ್ನೇ ನೋಡ್ತಾ ಇದ್ಲು. ನಾನು ಇನ್ನಷ್ಟು ಮುಂದುವರೆದು ಅವಳನ್ನು ತಬ್ಬಿಕೊಂಡಾಗ ಅತ್ತಿಗೆ ನನ್ನ ಕಪಾಳಕ್ಕೆ ಬಾರಿಸಿದಳು. ನನಗೆ ಕೋಪ ಬಂದು ಅವಳ ಸೊಂಟವನ್ನು ಹಿಡಿದುಕೊಂಡಾಗ ಅದೆಷ್ಟೋ ದಿನಗಳ ನಂತರ ಪುರುಷನ ಸ್ಪರ್ಶವಾದ ಅತ್ತಿಗೆ ಕಣ್ಣು ಮುಚ್ಚಿಕೊಂಡಳು. ಕೊನೆಗೆ ಅವಳಿಗೆ ತಿಳಿಯದಂತೆ ಆಕೆಯೇ ನನಗೆ ಸಂಪೂರ್ಣವಾಗಿ ಶರಣಾಗಿ ಬಿಟ್ಲು. ಮೊದಲೇ ಸುಂದರಿಯಾಗಿದ್ದ ಅವಳು ನನ್ನ ಕೈಗೆ ಸಿಕ್ಕಿದೆ ತಡ ನಾನು ನಶೆಯಲ್ಲಿ ಎಲ್ಲಾ ಮಾಡಿಬಿಟ್ಟೆ. ಅತ್ತಿಗೆ ಕೂಡ ಬೇರೆ ದಾರಿ ಕಾಣದೆ ಎಲ್ಲಾ ರೀತಿಯಲ್ಲೂ ಸಹಕರಿಸಿದರು. ಬೆಳಗ್ಗೆ ಎದ್ದು ನೋಡಿದಾಗ ನನಗೆ ಶಾಕ್ ಆಗಿತ್ತು. ಅತ್ತಿಗೆ ನನ್ನ ಪಕ್ಕದಲ್ಲಿ ಇದ್ರು. ನನಗೆ ಅವಾಗ ನಾನು ನಶೆಯಲ್ಲಿ ಏನು ಮಾಡಿಬಿಟ್ಟೆ ಎಂಬ ಗಿಲ್ಟ್ ಭಾವನೆ ನನಗೆ ಕಾಡೋಕೆ ಶುರುವಾಯಿತು. ಅತ್ತಿಗೆ ಜೊತೆಗೆ ನಾನು ಮುಖಕ್ಕೆ ಮುಖ ಕೊಡದೆ ಸುಮ್ಮನಾಗಿದ್ದೆ. ಮನೆಯಲ್ಲಿ ಅಡುಗೆ ಮಾಡಿದ್ರೂ ಕೂಡ ಹೊರಗಡೆ ಊಟ ಮಾಡಿಕೊಂಡು ಬರ್ತಾ ಇದ್ದೆ. ಅತ್ತಿಗೆ ಕೂಡ ಅವರ ಪಾಡಿಗೆ ಅವರು ಸುಮ್ಮನಿದ್ದರು. ನನಗೆ ಏನು ಎನ್ನಲಿಲ್ಲ. ಆದರೆ ನನಗೆ ಒಳಗೊಳಗೆ ಬೇಸರವಾಗಿತ್ತು. ಕೊನೆಗೆ ಹೀಗೆ ಮೂರು ನಾಲ್ಕು ದಿನ ಕಳೆದ ಮೇಲೆ ನಾನು ಅತ್ತಿಗೆಯನ್ನು ಕೂರಿಸಿಕೊಂಡು, ಅಯ್ಯೋ ನಾನು ಯಾಕೆ ಹೀಗೆಲ್ಲ ಮಾಡಿದೆ, ನನ್ನನ್ನು ಕ್ಷಮಿಸಿ, ಕುಡಿದ ಮತ್ತಿನಲ್ಲಿ ನಾನು ಏನು ಮಾಡಿದೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದೆ. ಅದನ್ನು ಕೇಳಿದ ಅತ್ತಿಗೆ, ಅಯ್ಯೋ ಏನಾಯ್ತು ಇವಾಗ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀಯಾ ಅಂದ್ಲು. ನಾನು ನನ್ನ ಕ್ಷಮಿಸಿ ಬಿಡಿ ಅಂತ ಹೇಳಿದಾಗ ಅವರು, ಆಗಿದ್ದು ಆಗಿ ಹೋಯಿತು, ನಿನಗೆ ಬೇಕಾದಾಗ ಬಾ, ಎಲ್ಲವನ್ನೂ ಕೊಡ್ತೀನಿ, ಆದರೆ ನೆಕ್ಸ್ಟ್ ಟೈಮ್ ಬರುವಾಗ ಹೆಲ್ಮೆಟ್ ತಗೊಂಡ ಬಾ, ಇಲ್ಲ ಅಂದ್ರೆ ನನಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ಲು. ನನಗೂ ಆ ಮಾತು ಕೇಳಿ ಒಂಥರ ಖುಷಿ ಮತ್ತೆ ಕನ್ಫ್ಯೂಷನ್ ಎರಡೂವಾಗಿತ್ತು. ಆಮೇಲೆ ನನಗೆ ಅನಿಸಿದ್ದು ಏನು ಅಂದರೆ, ಅತ್ತಿಗೆಗೆ ಸುಖ ಬೇಕಾಗಿತ್ತು, ಆದರೆ ಆಕೆಗೆ ಅದನ್ನು ಹೇಳಿಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಅವಳು ಅವಾಗ ಅವಾಗ ಬೆರಳು ಬಿಟ್ಕೊಂತಾ ಇದ್ಲು ಅಂತ ಹೇಳಿದ್ಲು. ನಾನು ಸಿಕ್ಕಿದ್ದು ಅವರಿಗೆ ಬಂಪರ್ ಲಾಟರಿ ಸಿಕ್ಕಂಗೆ ಆಗಿತ್ತು. ಫ್ರೆಂಡ್ಸ್, ನಮ್ಮ ಕತೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks.